ಹಾ
ಸುಮ್ಮ ಯಾನ್ ಎಲ್ಲ ನಾ ಎಕ್ಕಡೆ ಬೇಕಾದ್ರೆ ಮಂದಿ ಅಟ್ ಎದ್ದೆದ್ ಹೊಂಟೈತೆ ಕಮ್ಮಿ ಐತೆ, ನಾ ಹೆಂಗೆ ಬೇಕಾದಂಗೆ ಅದ್ರ ನಾನು ನಡಿತೈತೆ ನಂಗೆ ಆಗೈತೆ ಅವ್ನು.
ಹಾ ಹಾ
ಅಲ್ಲಿ ಹೆಚ್ಚು ಮಾತಾಡಿದೆ ಅಂದ್ರೆ ಕಬ್ಬನ ಮುರಿಲತ್ಯಾರ ನಿನಗೆ ಸೊಂಟ ವಂಕ ಮಾಡೋರ್ದಾರಿಂದ.
ಹಾ.
ಗಂಡು ಹುಟ್ಟೈತ್ಯೋ ನಂದೈತ್ಯೋ ತಂದೋ ಮತ್ತೊಬ್ರದು.
ಹೋಗುವಾಗ ಹ್ಯಾಂತ ಹೊಟ್ಲೆ ಇದ್ದಳು.
ಹೋಗಾಗ್ರಿ ಹೆಣ್ತಿ ಮೂರು ತಿಂಗಳ ಹೊಟ್ಲೆದಾಳ, ನಿನಗೆ ಯಾಕೆ ಅರು ಆಗ್ಲಿಲ್ಲ?
ಹಾ, ಗೊತ್ತೈತಿ ಅವಂಗ.
ಅಪ್ಪ ದೊಡ್ಡ ಇದ್ದೆಲ್ಲ.
ಹಾ, ಏನ್ ಹುಟ್ಟೈತಿ.
ಹನ್ನೆರಡು ವರ್ಷ ತಪ್ಪ ಮುಗಿಸಿ ಬಾಗಿಲು ಹೊರಗೆ ಬಂದ ನಿತ್ತ ಮುಂಜಾನೆ ಎದ್ದ ಎಡಬಿಡದೆ ಮಗಳು ಹೆಂಗೆ ದಿನನಿತ್ಯ ಜಳಕ ಮಾಡ್ತಿದ್ದಳಲ್ಲ ಹಂಗ ಮುಂಜಾನೆ ಎದ್ದ ಮಗಳ ಜಳಕ ಕೂತಿಲು ಬಚ್ಚಲಾಗ.
ಹಾ ಹಾ
ತನ್ನ ಹುಟ್ಟಿರುವಂತ ಕುಬಸ ತೆಗೆದ ಗ್ವಾಡಿ ಮೇಲೆ ಹಾಕಿಳು.
ಹಾ
ಇವ ತಪ್ಪ ಮುಗಿಸಿ ಬಂದ ನಿತ್ತ ಬಾಗಿಲ ಹೊರಗ.
ಇವನ ಎದ್ರ
ಇವನ ನೆದರ ಬಿತ್ತ ಕುಬಿಸಿನ ಮ್ಯಾಗ ನನ್ನ ಮಗಳದೈತ್ಯೋ ಯಾರದೈತ್ಯೋ ಅನ್ನೋದು ಅರು ಆಗಲಿಲ್ಲ.
ಹಾ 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 ಯಾರು ಎಂಥವ್ರು ತೊಡವ್ರು?
ಇಂಥ ಯೌವನ ಕುಬಸ ತೊಡಕಿ ನಮ್ಮ ಮನ್ಯಾಗ ಯಾರು ಅಂದಿವ ಚಂದ್ರಗುಪ್ತ ಅರಸ ಇವ ಕಣದಾಳ ಅಪ್ಪ ಇವ.
ಹಾ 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 ಹಾ
ಮಗಳನ್ನೋದು ಗೊತ್ತಾಗ್ಲಿಲ್ಲ.
ಹಾ
ಮಗಳ ಮ್ಯಾಲ ಮನಸ್ಸು ಮಾಡಿದ ಬಚ್ಚಲ ಒಳಗಿಂದ ಎದ್ದು ಬಂದ ಮಗಳ ಕಾಲಿಗೆ ಬಿದ್ದು ಕೇಳ್ತದಯ್ಯಪ್ಪ, ನೀ ಹನ್ನೆರಡು ವರ್ಷ ತಪ್ಪಕ್ಕೆ ಹೋಗಿದ್ಯಲ್ಲೋ ತಂದೆ, ನಿನ್ನ ಮನೆಯೊಳಗೆ ನಾ ಹೆಣ್ಣು ಮಗಳ ಜನ್ಮ ತಾಳಿನಿಪ್ಪ, ನನ್ನ ಮ್ಯಾಲ ಮನಸ್ಸು ಮಾಡಬೇಡ.
ಹಾ ಹಾ ನಿನ್ನ ಮಗಳ ನಿನ್ನ ಮಗಳದ ನೀ
ಏ ನಿಮ್ಮ ಮಗಳೇ ಇರು ದುನಿಯಾ ಇರು, ನನ್ನ ಅನುಕೂಲಕ್ಕಾಗಬೇಕು ಇವತ್ತು ನಾ ಬಿಡಂಗಿಲ್ಲ ಅಂದ.
ನಾ ಬಿಡಂಗಿಲ್ಲ.
ಕಾಮನು ಅಂತ ಪಿತ್ತ ನೆತ್ತಿಗೆ ಎತ್ತಿ ಏರಿಬಿಟ್ಟಿತ್ತು ಚಂದ್ರಗುಪ್ತ ಅರಸಗ.
ಆವಾಗ
ಮಗಳನ್ನೋದು ನೋಡ್ಲಿಲ್ಲ. ಇನ್ನು ಮಗಳ ಕೂತ್ಕೊಂಡ ಮಗ ಅಪ್ಪ ನನ್ನ ಹಾಳು ಮಾಡ್ತಾನ ಬಾ ತಿಳ್ಕೊಂಡ ಮಗಳ ಗಾಬರಿಯಾಗಿ ಓಡ್ಲಕತ್ತಳ.
ಓಡ್ತಾಳ.
ಹನ್ನೊಂದು ವರ್ಷ ಪ್ರಾಯಕ್ಕೆ ಬಂದು ನಿಂತಿಳ ಮಗಳ.
ಹಾ
ಗಾಬರಿಯಾಗಿ ಓಡ್ಲಕತ್ತಳು. ಓಡಿಳು ಓಡಿಳು ಅವಳು ಅಡಿವ್ಯಾಗ ಒಂದು ಸಿಂಧಿ ಗಿಡ ಆಗಿ ನಿತ್ತಳು.
ಸಿಂಧಿ ಗಿಡ ಆಗಿ ನಿತ್ತಳು.
ಸಿಂಧಿ ಗಿಡ ಆಗಿ ನಿತ್ತಳು. ನೀವು ಬೆನ್ನ ಹತ್ತಿ ಹೋಗಿ ನೋಡ್ತಾನ.
ಹಾ
ಹಾ ಹಾ ಹಾ ಸಿಂಧಿ ಗಿಡ ಆಗಿ ನಿಂತದ ಈ ಮಗಳು ಅಂದಿವ.
ಹಾ ಹಾ
ನೀ ಸಿಂಧಿ ಗಿಡಾರಿ ಆಗಿ ನಿಂದ್ರು ನಿಂದು ಬೇನ ಗಿಡಾರಿ ಆಗು, ಇಂದ ನಾನಿನ್ನ ಬಿಡವಲ್ಲ, ನನ್ನ ಅನುಕೂಲಕ್ಕೆ ನೀ ಆಗ್ಬೇಕಿಂದಂದ.
ಏನಾದ್ರೂ ಬಿಡವಲ್ಲ. ಏನ್ ಮಾಡಿದ?
ವಿಚಾರ ಮಾಡಿದ ಈಕಿರೆ ಗಿಡ ಆಗಿ ನಿತ್ತಾಳ, ಇನ್ನು ನಾ ಹೆಂಗಿಕಿನ ಅನುಭವಿಸ್ಬೇಕಂದ.
ಹಾ
ಈಳಿಗೆ ಅವ್ರ ಮನ್ಯಾಗ ಹೋಗಿ ಈಳಿಗೆಯಾಗಿ ಹುಟ್ಟಿ ಬಂದಿಕ್ಕಿನ ನಾಯ್ಕಿನ ಗೀರಿ ಹಾಳು ಮಾಡ್ಬೇಕಂತ ಹೇಳಿ ವಿಚಾರ ತೆಗೆದ ತಲೆಯಾಗ.
ಹಾ ಹಾ
ಈಳಿಗೆ ಅವ್ರ ಮನ್ಯಾಗ ಹೋಗಿ ಈಳಿಗೆಯಾಗಿ ಹುಟ್ಟಿ ಬಂದ ಸಿಂಧಿ ಗಿಡ ಗೀರಿ ಬಿಟ್ಟ.
ಹಾ
ಸ್ವತಃ ಮಗಳು ಉತ್ಪನ್ನ ಆಗಿ ಹೇಳ್ತಾಳೆ, ಏಯಪ್ಪ ಅಲ್ಲೋ ಹನ್ನೆರಡು ವರ್ಷ ತಪ ಮಾಡ್ಲಕ್ ಹೋಗಿದ್ದಿ, ಸಾಧು ಅಂತ ನಿನಗೆ ನಾಮ ಬಂದದಂದ್ರೆ ನಿನಗೆಲ್ಲ ತಿಳಿಬೇಕಾಗಿತ್ತು, ಆದರೂ ತಿಳಿಲಿಲ್ಲ.
ಹಾ ಹಾ ಯಾಕೆ? ಹಾ, ಬಂದು ನಾನು ಹಾಳು ಮಾಡಿದಿ.
ಸಿಂಧಿ ಗಿಡ ಆಗಿ ನಿಂತರು ಈಳಿಗೆ ಅವ್ರ ಮನ್ಯಾಗ ಹೋಗಿ ಈಳಿಗೆಯಾಗಿ ಹುಟ್ಟಿ ಬಂದ ನನ್ನ ಗೀರಿ ನೀ ಹಾಳು ಮಾಡಿ ಅಂದ್ರೆ ಶ್ರೀಶೈಲದೊಳಗ ಪಾತಾಳ ಗಂಗ್ಯಾಗ ಏಳು ಗಜ ಕರಿಕಲ್ಲಾಗಿ ಬೀಳತ್ತ ಶ್ರಾಪ ಕೊಟ್ಟಳ.
ಹಾ ಮಗಳು
ಸದ್ದ ಶ್ರೀಶೈಲದಾಗ ಸದ್ದ ನೋಡ್ಲಕ್ ಸಿಗತೈತಿ.
ಹಾ ಹಾ
ಪಾತಾಳ ಗಂಗ್ಯಾಗ ಏಳು ಗಜ ಕರಿಕಲ್ಲಾಗಿ ಬಿದ್ದ ನಿಮ್ಮ ಅಪ್ಪ.
ಹಾ
ವಾದವ್ರೆಲ್ಲ ವಾದ ಬರ್ತಾರ ಕರಿ, ಎಬ್ಸ್ಕೊಂಡು ಯಾವ ಬರುವಲ್ಲ.
ಹಾ ಗಂಡಸರು ಬಿದ್ರೆ ಎಬ್ಸಂಗಿಲ್ಲ ಇವ್ರು.
ಹ
ಹೆಣ್ಮಕ್ಳಿದ್ರ ಅಟ್ಟ ಎಬ್ಸಾರ ಪಕ್ಕನ.
ಹಿಂಗ್ಯಾಕೋ ಮಂದ್ ನಿಮ್ಮ ಅಪ್ಪ ಮಾಡ್ಯಾನ ಕೆಲಸ ಬಿದ್ದು ಒದ್ದಾಡತ್ತೀನಿ ಎಬ್ಸ್ಕೊಂಬರೋರಿ ಅವನ.
ಅದು ಸಾಯುವಂತಕಲ್ಲಿ
ಅದಕ್ಕೆ ಸಿಂಧಿ ತೆಗಿಯವ ಸ್ವತಃ ಸಿಂಧಿ ತೆಗಿತಾನ ಖರೆ.
ಏನಾದರೂ
ಈಳಿಗೆ ಏನು ಮಾಡ್ತಾನೋ ತಾ ಸ್ವತಃ ತೆಗಿತಾನ ಸಿಂಧಿ.
ತೆಗಿತಾನ.
ತಾ ಸ್ವತಃ ತೆಗೆದ ಸಿಂಧಿ ತಾ ಸ್ವತಃ ಕುಡಿಯಂಗಿಲ್ಲ.
ಯಾಕ?
ನಾ ತೆಗೆದದ ಸಿಂಧಿ ನಾನೇ ಕುಡಿದ್ರ ಮಗಳ ಸಂಗಟ ಭೋಗ ಕೊಟ್ಟಂಗಾಗ್ತತೆ ತಿಳ್ಕೊಂಡು ಹೊರಗಿಂದ ಪಾಸ್ಯ ಬೀಳಿ ಹೊರಗಿನ ಕ್ವಾರ್ಟರ್ ತಂದ ಬಾಯಿಗಸ್ತಾನೋ.
ಹಾ
ಇದು ಭೂಮಿ ತೇಲಿ ಮ್ಯಾಗ ನಡ್ಕೊಂಡು ಬಂದಿರುವಂಥ ಘಟನೆ ಪಾಲಿಸ್ತಾರ.
ಹಾ ಏನ ಪಾಲಿಸ್ತಾರ. ಹಾ
ಅದಕ್ಕೆ ಸಾಧು ಅಂತ ಯಾಕಂದಾರು?
ಹೆಂಗ?
ಸಾ ಅಂದ್ರ ಆರ, ಧೂ ಅಂದ್ರ ತೊಳಿ.
ಆರ, ಇವು ಆರು ತೊಳಿ.
ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ ಯಾರೂ ಗುಣಗಳು ತೊಳೆದಾವ, ಮೂರು ಗುಣಗಳು ಅಳದಾವ ಮಾತ್ರ ಸಾಧು ಆಗ್ತಾನ.
ಹಾ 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 ಹಾ
ಇರ್ಲಿಕ್ಕ ಅವ ಸಾಧು ಆಗಂಗಿಲ್ರಿಪ್ಪ, ಅವ್ ಸೋದು ಆಗ್ತಾನ, ಸಾಧು ಆಗೋದು ಕಮ್ಮಿ.
ಹಾ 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 ಏನ?
ಅದಕ್ಕೊಂದು ಮಾತು ಹೇಳ್ಯಾರ, ಅಂಗ ಯಾವದನ್ನಲಿ ಲಿಂಗ ಯಾವದನ್ನಲಿ, ಅಂಗ ಯಾವದನ್ನಲಿ ಲಿಂಗ ಯಾವದನ್ನಲಿ, ನಿನಗ ಏನಂತ ನಾನು ಕರೆಯಲಿ,
ಹೌದಾ? ಹಾ ಅಲ್ಲ, ಹೌದು. ನಾನು ಏ
ಅಂಗ ಯಾವದನ್ನಲಿ ಲಿಂಗ ಯಾವದನ್ನಲಿ, ಸಾಧು ಯಾರಿಗನ್ನಲಿ ಸೋದು ಯಾರಿಗನ್ನಲಿ, ಸಾಧು ಸೋದು ಎರಡು ನಡುವೆ ಹಿಜಡೆ ಯಾರಿಗನ್ನಲಿ.
ಹಾ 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 ಇಲ್ಲಿ ಗೊತ್ತಾನೇವ.
ತಗೋಲ್ಲ ಇವನು ಇವಂಗ ಇವಂಗ ಅನ್ರಿ ಮೊದಲು ಇವಂಗ ಮೊದಲು ನಿನ್ನಾಗಲಾಗ ಕಾತಿ ಬಿದ್ದದು ಹುಚ್ಚಪ್ಯಾಲಿ ಮಂದಿ ಆಗಲ ನೊಣ ತೆಗೆದು ಬಿಡುವ.
ಹೌದಾ? ಹಾ ಹಾ ಬಿಡ
ಇಲ್ಲಿ ಅಪ್ಪ ದೊಡ್ಡ ಇದ್ದಿ, ಅಪ್ಪ ಕಮ್ಮಿ ಆದಿ.
ಆಗ್ಯಾನ.
ಇನ್ನ ದೇವ್ರ ಸತ್ತಿಲ್ಲತ್ರಿ ಒಟ್ಟ.
ಹಾ ಹಾ
ದೇವರಿಗೆ ಸಾವಿಲ್ಲ, ಕೇಡಿಲ್ಲ, ಜನನಿಲ್ಲ, ಮರಣಿಲ್ಲ, ಹಸು ಇಲ್ಲ, ತ್ರಶ ಇಲ್ಲ.
ಏನೂ ಇಲ್ಲ.
ದೇವರ ಉಣಾವಲ್ಲ, ಕಣ್ಣಿಗೆ ಕಾಣಾವಲ್ಲ, ಯಾರ ಕೈಯಾಗ ಸಾಯಾವಲ್ಲ ಅಂತ ಹೇಳಕತ್ತಿ ಅಂದ್ರೆ ಸತ್ತಿಲ್ಲ ಅಂತ ಹೇಳ್ತಿ ಅಂದ್ರೆ ನಿನ್ನ ದೇವ್ರ ಸತ್ತಾನತ್ತ ನಂದ ಲೇಖಿ ಐತಿ.
ಹಾ ಸತ್ತಿಲ್ಲ ತಾವ. ಹಂಗ
ನಿತ್ತ ಭಾಷಣ ಆಗೋದು ಬೇಡ, ನಡ್ರಿ ಕಟ್ಟಿ ಪದ್ಯದೊಳಗೆ ಹೋಲಿ.
ಹಾ
ಏದೋ ಅಲ್ಲದ ಗಂಡ ಹಾಡೋರು ಮಾತೇನ ಕೇಳ್ತಾರು, ಏ ದೇವ್ರ ಒಟ್ಟ ಸತ್ತಿಲ್ಲಂದೆ ನಿತ್ತ ಮಂದ್ಯಾಗ. ಅವಾಗ ಹೋಳಿಗೆ ನಿದ್ದೆ ಬಂದವ್ ಎಡ್ದ ನಡದ್ರ ಮನೆ ಕಡೆಗ. ನಾಲ್ಕ ದಿವಸ ಆತ ಲಕ್ಷ್ಮೀ ಜಾತ್ರೆ ನಡೆದದ ಇದ್ರಾಗ. ಏ ನಾಲ್ಕ ರಾತ್ರಿ ನಿದ್ದೆ ಕಾದ್ರ ಹೆಂಗ ನಿದ್ದೆ ತಡಿಯತತಿ. ಏ ಹೊತ್ತ ಹೊಂಡದಂಗ ಎದ್ದ ನಡೆದ್ರು ತಮ್ಮ ಮನೆ ಕಡೆ. ನಿಮಗ ಹೋಗ್ಲಕ್ ಬರ್ತದ, ನಮಗ ಬರುವುದಿಲ್ರಿ ಇದ್ರಾಗ.
ಲಕ್ಷ್ಮಿಯ ಜಾಗರಿಗಾಗಿ ನಮನ ತಂದ ನಿಂದ್ರಸೇರಿ ಅಂದ್ರ ನೀವ ಹೋದ್ರು ಸೈತ್ರ ಒದರ ಬೇಕ್ರಿ ಟೇಜಿನ ಮ್ಯಾಗ. ಯಾಕ ಅಂದ್ರ ರೊಕ್ಕ ಕೊಟ್ಟ ಕರ್ಸಿರಿ ನಿಮ್ಮ ಊರಾಗ. ಕೆತ್ತ ಅಂದ್ರ ಕೆತ್ತದ, ಮೆತ್ತ ಅಂದ್ರ ಮೆತ್ತಿವಿದ್ರಾಗ. ಏ ದೇವರಿಗೆ ಒಟ್ಟ ಸಾವ ಇಲ್ಲ ಅಂತ ನನಗ ಹೇಳತಿ. ಏ ಬಾಳ ಜಾಗನ್ಯಾಗ ದೇವ್ರ ಸತ್ತದ ಕೇಳೋ ಜಗದ. ಈಗ ಜೋಕುಮಾರ್ ಸಹಿತ ಬರ್ತಾನಪ್ಪ ವರ್ಷಕ್ಕೊಮ್ಮೀಗ. ವರ್ಷಕ್ಕೊಮ್ಮೆ ಬುಟ್ಟಿ ಒಳಗ ಜೋಕುಮಾರ ಬರತಾನು. ಅಲ್ಲದ ಕೆಲಸ ಮಾಡಿ ಬಡಸ್ಕೊಂಡ ಸಾಯ್ತಾನ ಭೂಮಿ ತಲಿ ಮ್ಯಾಗ. ಅವ ದೇವರಿದ್ದವ ಯಾಕ ಸೈತಾನ ಮಂದಿ ಕೈಯಾಗ. ಇನ್ನ ಒಂದನೊಂದ ಟೈಮದೊಳಗ ದ್ವಾಪಾರ ಯುಗದಾಗ, ಏ ದ್ವಾಪರ ಯುಗದ ಅಂತ್ಯಕಾಲ ಬಂದೆತ್ತ ಕೇಳರ್ಯಾಗ. ಏ ಗಾಂಧಾರಿ ಶ್ರಾಪ ಇತ್ತ ಕೃಷ್ಣದೇವ, ಅವನ ವಂಶ ನಟ್ಟಂಶ ಆಗ್ಲಿ ಅಂತ ಶ್ರಾಪ ಕೊಟ್ಟಿಳಾವಾಗ. ಅದೇ ನಿನ್ನ ಕೃಷ್ಣ ಉದ್ದ ಕಾಲ ಮಾಡಿ ಮನಗಿದ್ದಾಗ ಒಂದ ಗಿಡದ ಕೆಳಗ ಮನೆಗಿದ್ದಪ್ಪ ಆಗಿನ ಗಳಿಗ್ಯಾಗ. ಎಳಿ ಬಿಸಿಲ ಮಾತ್ರ ಬಿದ್ದಿತ್ತು ಅಂಗಾಲದ ಮ್ಯಾಗ. ಒಂದ ಪದ್ಮ ಮಾತ್ರ ಇತ್ತ ಕೃಷ್ಣನ ಅಂಗಾಲದೊಳಗ. ಏ ಚಿಗರಿ ಕಿವಿ ಹೊಳ್ಳೆಡ್ದಂಗ ಪದಕ ಮಾತ್ರ ಹೊಳ್ಳೆಡತಿ. ಏ ಪದ್ಮ ಮಾತ್ರ ಹೊಳೆಯತ್ತಿತ್ತು ಎಳೆಯ ಬಿಸಿಲಾಗ. ಇದ ಒಬ್ಬನ ನೆದರಿಗೆ ಬೆತ್ತ ಕೇಳ್ರಿ ಅದೇ ಅಡಿವ್ಯಾಗ. ಅದೇ ಅಡವಿ ಒಳಗ ಬ್ಯಾಟಿ ಆಡ್ಬೇಕಂತ ಒಬ್ಬ ಬ್ಯಾಡ ಬ್ಯಾಟಿ ಆಡ್ಬೇಕಂತ ಬಿಲಬಾಣ ಹಿಡದು ತನ್ನ ಕೈಯಾಗ. ಬ್ಯಾಟಿ ಆಡ್ಬೇಕಂತ ತಿರುಗತ್ತಿದ್ದ ಅಡವಿಯ ಒಳಗ.
ಇವನ ನೆದರ ಮಾತ್ರ ಬಿದ್ದಿತ ಪದ್ಮದ ಮ್ಯಾಗ. ಏ ಯಾವುದೋ ಚಿಗರಿ ಐತಿ ಅಂತ ಬಾಣ ಮಾತ್ರ ಹೊಡೆದಿದಾನು. ಏ ಬಾಣ ಹೋಗಿ ನಟ್ಟಿತ ಕೃಷ್ಣನ ಅಂಗಾಲದ ಜಾಗದ ಮ್ಯಾಲ ಕೃಷ್ಣನ ಮರಣ ಆಗ್ಯದ ದ್ವಾಪಾರಯುಗದಾಗ. ದೇವರ ಸತ್ತಿಲ್ಲ ಅಂತ ನೀನು ವಾದ ಮಾಡಿ ಹೋಗಿದ್ದಾಗ ಕೃಷ್ಣ ಸತ್ತಾನಂತ ಲೇಖಿ ಕೊಟ್ಟನ ಕೇಳೋ ಇದ್ರಾಗ. ಇನ್ನ ದೇವರ ಒಟ್ಟ ಉಂಡಿಲ್ಲ ಅಂದಿ ನಿತ್ತ ಮಂದ್ಯಾಗ. ನಿನ್ನ ದೇವರ ಊಟ ಮಾಡ್ಯದಪ್ಪ ಭಕ್ತರ ಕೈಯಾಗ. ಏ ಬೇಡ ಕಣ್ಣ ಎದ್ದ ದಿನ ಮಾಂಸ ಮಾತ್ರ ನೀಡತೇದ. ಏ ಬೇಡ ಕಣ್ಣಯ್ಯ ಬ್ಯಾಟಿ ಆಡ್ತಿದ್ದ ಅಡವಿ ಆರ್ಯಾಣದ ಆಗ ಮಲ ಬಡದ ಇಡ್ತಿದ್ದ ಕೇಳ್ರಿ ಲಿಂಗದ ಎದುರೀಗ. ಬೇಡ್ರ ಕಣ್ಣಯ್ಯ ಲಿಂಗದ ಎದರ ಮಲದ ಮಾಂಸ ಬಡದ ತಾಂದು ಆ ಮಾಂಸ ಎಟ್ಟ ತಿನ್ನತಿದ ಪರಮಾತ್ಮಗ. ಅವನ ಭಕ್ತಿಗೆ ಮೆಚ್ಚಿ ಕಂಡ ತಿಂದ ದೇವ್ರ ಆವಾಗ ದೇವ್ರ ತಿಂದದ ಸಬುದ ತಗದ ಕೊಟ್ಟ ನೀವು ನಿನ್ನ ಕೈಯಾಗ. ಏ ಬಾಳೋ ತನಕ ನಾವು ನಿತ್ತ ಬ್ಯಾಸರ ಒಟ್ಟ ಆಗೋದ ಬ್ಯಾಡ್ರಿ. ಏ ಇನ್ನೊಂದು ಸಂದ ಕೊಡುನೋ ಗಂಡ ಹಾಡವಂಗಿದ್ರ ಇನ್ನ ಏನೇನು ಒದರ್ತಾನ ಒದರ್ಲಿ ನಮ್ಮ ಲಗಮವನ ಜಾತ್ರೆಯಾಗ. ಇಲ್ಲಿಗೆ ಯಾಕ ಬಂದ್ಯೋ ಮೋಳ, ನಿನ್ನ ಕರ್ಕೊಂಡ ಬತ್ತೋ ಕಾಳ. ಸುಳ್ಳ ದುಡ್ಕೊಂಡಿರೋಗೋ ಮಡ್ಡಿ ಮಾಳ, ನಿನ್ನ ಮಾರಿಗೆ ಬಡ್ದೇವ ಮೋಳ. ಬನ್ನೂರ ಊರ ನಿವಳ, ಅಲ್ಲಿ ನಾಗೇಶ್ ಅವರ ಮ್ಯಾಳ.
ಏ ಹೊತ್ತಿಗೆ ಪದ ಮಾಡಿ ಪತ್ತೆಗಾರ ಬೇಳಾನ, ಹೊತ್ತಿಗೆ ಪದ ಮಾಡಿ
ಮತ್ತೆ
ಹೊತ್ತಿಗೆ ಪದ ಮಾಡಿ ಪತ್ತೆಗಾರ ಬೇಳಾನು, ಬೆಳಕ ಬಿದ್ದಂಗ ಚಂದ್ರಮ ಜ್ಯೋತಿ.
ನಿರಾಕಾರ ನಿರಗುಣದ
ಏನ್ ಹೇಳಕತ್ತೇನ್ರಿ ಕ್ಯಾಲಿ ಒಳಗ ಬಂದ ಇಂದ ಬ್ಯಾರೆ ತಂದನ್ರಿ ಸುದ್ದಿ.
ಹಾ ಎನಗಾಗ ವರ ಕರುಣ ಮಾಯಿನ ಮಾಡಿದಿ ಮರ್ದನ್ನ ಕಂದಬಾಲನ ಇಂದ ಸಭಾದಾಗ ಮಾಡುವೆ ನಿನ್ನ ಧ್ಯಾನ.
ಹಾ ಎನಗಾಗವರ ಕರುಣ ಮಾಯಿನ ಮಾಡಿದಿ ಮರ್ಧನ.
ಹಾ ಹೇಳ
ಯಾವ ಜಾಗನ್ಯಾಗ ಮಾಡಿದಿ?
ಬೇಕಲ್ಲ.
ಇದ ಜಾಗನ್ಯಾಗ ಮಾಯಿನ ಮರ್ದನ ಮಾಡಿನ ಅಂತ ಹೇಳ.
ಹಾ ಹಾ
ಬರೇ ಎಲ್ಲೋ ಇಲ್ಲದ ನಾಲಿಗೆ ಐತೆ ಅನ್ನಲ್ಲ, ಸಿಕ್ಕಂಗ ಹೋದ್ರ ಬರ್ತತೇನೋ ಲಕ್ಷ್ಮಣ, ಬರಂಗಿಲ್ಲ.
ಮರ್ದನ ಮಾಡ್ಲಾಕ ಬರಂಗಿಲ್ಲ. ಬರೀ ಅವ ಏನ್ ಹೇಳ್ಯಾನ ಒಳಗ, ಮಾಯಿನ ಮರ್ದನ ಮಾಡ್ಯಾನ ತಟ್ಟ ಹೇಳ್ಯಾನ.
ಹಾ ಹೌದು.
ಮುಂದೆ ಬೇರೆ ಆ ದಿನ ಹಿಡಿಸ್ಯಾನ ಮಾರ್ಕಂಡ್ಯಾಗ ಉಳಿಸಿದತ್ತ, ಬ್ಯಾಡ್ರ ಕನ್ನ ಕಣ್ಣು ಕೊಟ್ಟತ್ತ, ಇದನ್ನ ಹೇಳ್ಯಾನ ಕವಿ ಒಳಗ.
ಏನ್ರಿಪ್ಪ? ಹೌದು,
ಹೌದಲ್ಲ?
ಖರೆ ಮಾಯಿನ ಮರ್ದನ ಮಾಡಿದ ಜಾಗ ಹೇಳಿಲ್ಲ.
ಅವ ಮಾಡಿಲ್ಲ, ಅವ ಹೇಳಿಲ್ಲ.
ಯಾವಲ್ಲಿ ಮರ್ದಾನ ಆಗೈತ್ರಿ?
ಹಾ ಹಾ
ಇದು ಸುಮ್ಮ ಅದರ್ಲತ್ತೈತ್ರಿ ಶೇಂಗಾ ತಿಂದ ನಾಯಿಗತಿ, ಇದಕ್ಕ ತಳ ಇಲ್ಲ ಮೊದಲು ಬಿಡ.
ಹಾ ಹಾ
ಇದು ಅವ ಮಾಡಿಲ್ಲ, ಇವ್ ಹೇಳಿಲ್ಲ. ಯಾವ ಜಾಗನ್ಯಾಗ ಮಾಡಿದಿ ಹೇಳ.
ಇಲ್ಲ.
ಮತ್ತ ನಿನಗೊಂದು ಮಾತು ಕೇಳೇನೆ,
ಏನತ್ತ
ಬಸವಣ್ಣಪ್ಪನ ನಡುವಿನ ಕೋಡಿ ಏನಾಗಿ ಉಳ್ದೈತಿ ಅಂತ ಕೇಳೇನಿ.
ಹೇಳ್ಯಲ್ಲ,
ಕೋಡಬಳಿ ಹಾಕಿದ ಸುದ್ದಿ ಕೇಳಿಲ್ಲ ನಿನಗನ.
ಎಲ್ಲ ಹೇಳವ.
ಏಯ್ ಹಂಗ್ಯಾಕೋ ನಿನ್ನ ಮನಮುಖಾವಿನ ಚಟ ಬಿದ್ದತಿ. ಆರು ತಿಂಗಳ ಆ ಕಡೆ, ಆರು ತಿಂಗಳ ಈ ಕಡೆ, ಒಂದು ಕಡೆ ನೆಟ್ಟ ಗಿಡಿ ಹಾದಿ ಕೋಡಬಳಿ ಹಾಕಿ ಆಗಿ ಏನ ಕಾರುಣಿಗೆ ಎತ್ತುಗಳ ಮೆರವಣಿಗೆ ತೆಗಿತಾರತ್ತ, ಅಲ್ಲಿ ಕೋಡಬಳಿ ಹಾಕ್ತಾರತ್ತ, ನಂದಿ ಕೋಲಕ್ಕೆ ಹಾಕ್ತಾರ.
ಹಾ ಹಾ ಏನ್ ಹೇಳ್ತಾನೋ? ಏನ್ ನಂದಿಕೋಲಕ್ಕೆ ಹಾಕ್ತಾರನ?
ನಾ ಹುಚ್ಚಿ ಒಯ್ದ.
ನಂದಿಕೋಲ ಆಗೈತೆ ಅಂತ ಹೇಳಿದಿ.
ಏ ನಂದಿ ಕೋಲ ಅದು ಏಳು ಕೋಡಿನ ಬಸವಣ್ಣಪ್ಪನ ಸುದ್ದಿ ಅದ. ನಾ ಕೇಳಿದ ಮೂರು ಕೋಡಿನ ಬಸವಣ್ಣಪ್ಪಂದ.
ನಂದಿಕೋಲ ಆಗೈತಿ
ಇರ್ರಿ, ನಾಯಿಗೆ ಅಡಿಗೆ ಮನೆ ತೋರ್ಸೋದು ಬೇಡ, ನಡೀಲಿ ಸಣ್ಣಗೆ ಅಂತ ಪರಿ ಐತ್ರಲ್ಲ.
ಹೇಳೋದ್ರೊಳಗೆ ಪರಿ ಐತಿ. ನಂದಿಕೋಲ ಆಗೈತಿ ಅಂತ ಹೇಳ್ಯಾನ ನಾವು.
ಹೌದು, ನಂದಿ ಕೋಲ ಹೆಂಗ ಆತತಿ ಅದ?
ನನ್ ಅಲ್ಲ ಆಗೈತಿ ಅಂತ ಹೇಳ್ಯಾನ.
ಹೌದು.
ನಂದಿಕೋಲಕ್ಕ ಹಾಕಬೇಕಲ್ಲ ಕೊಡಬಳಿ,
ಮ ಇದಕ್ಕೆ ಯಾಕೆ ಹಾಕ್ತಾರೆ? ಇಲ್ಲಿ ಎರಡು ಎತ್ತುಗಳಿಗೆ ಯಾಕೆ ಹಾಕ್ತಾರೆ? ಎರಡು ಕೋಡಿಗೆ.
ಅದು ಬೇಕಾಗೈತಿ ನಮಗೆ.
ಅವಂಗೆ ಹೆಂಗಾಗೈತಿ ಗೊತ್ತೇನ್ರಿ?
ಹಾ
ಸುಮ್ಮ ಯಾನ್ ಎಲ್ಲ ನಾ ಎಕ್ಕಡೆ ಬೇಕಾದ್ರೆ ಮಂದಿ ಅಟ್ ಎದ್ದೆದ್ ಹೊಂಟೈತೆ, ಕಮ್ಮಿ ಐತೆ, ನಾ ಹೆಂಗೆ ಬೇಕಾದಂಗೆ ಅದ್ರ ನಾನು ನಡಿತೈತೆ ನಂಗೆ ಆಗೈತೆ ಅವ್ನು.
ಹಾ ಹಾ
ಅಲ್ಲಿ ಹೆಚ್ಚು ಮಾತಾಡಿದೆ ಅಂದ್ರೆ ಕಬ್ಬನ ಮುರಿಲೈತ್ಯಾರ ನಿನಗೆ ಸೊಂಟ ವಂಕ ಮಾಡೋರ್ದಾರಿಂದ.
ಹಾ
ಸದಾ ಸೌ ಭಾಗ್ಯ ನೀಡಮ್ಮ ಜಾನಿ ಗಿರಿವಾಣಿ ಗಿರಿಧರ ವರ ಕರುಣಿ. ಸದಾ ಸೌ
ಭಾಗ್ಯ ನೀಡವಾಣಿ ಗಿರಿವಾಣಿ ಗಿರಿಧರವರ ಕರುಣೆ.
ಸದಾ ಸೌ ಭಾಗ್ಯ ನೀಡಮ್ಮ ಜಾಣಿ ಗಿರಿವಾಣಿ ಗಿರಿಧರ ವರ ಕರುಣಿ.
ಸದಾ ಭಾಗ್ಯ ನೀಡವಾಣಿ ಗಿರಿವಾಣಿ ಗಿರಿಧರವರ ಕರುಣೆ.
ಯಕ್ಷಕ ಯಕ್ಷಕರ ಯಕ್ಷಿಣಿ ಕುಕ್ಷಿಣಿ ಕುಕ್ಷಿಯಲ್ಲಿ ಲೋಕದ ರಕ್ಷಿಣಿ ಪಕ್ಷಿ ವಾಹನಗ ಲಕ್ಷ್ಮಿಯಾದಿ ನೀನೇ ಪೂರ್ಣಿ ಗಿರಿವಾಣಿ ಗಿರಿಧರ ವರ ಕರುಣಿ. ಸದಾ ಸೌ
ಭಾಗ್ಯ ನೀಡವಾಣಿ ಗಿರಿವಾಣಿ ಗಿರಿಧರವರ ಕರುಣೆ.
ಸದಾ ಸೌ ಭಾಗ್ಯ ನೀಡಮ್ಮ ಜಾಣಿ ಗಿರಿವಾಣಿ ಗಿರಿಧರ ವರ ಕರುಣಿ. ಏನ್ ಹೇಳ್ತಾರೆ ಕವಿಗಳೇ?
ಏನ್ ಹೇಳ್ತಾರೋ?
ಸದಾ ಸೌಭಾಗ್ಯ ನೀಡಮ್ಮ ಜಾಣಿ ಗಿರಿವಾಣಿ ಗಿರಿಧರ ವರ ಕರುಣಿ.
ಜಾಣಿ ಗಿರಿವಾಣಿ ಅಂತ ಹೇಳ್ತಾರ ನೋಡದಾಗ.
ಮಾತು ಹೆಂಗದಾವ ನೋಡು ಒಳಗೆ ಮಾಡು ನೋಡು, ಇದ್ರ ಜವಾಬ ಆಗತತೆ ನಿನಗಲ್ಲಿ ಮುತ್ಯಾಗ ಆಗಂಗಿಲ್ಲ ಇದ್ರದ್ದು. ಸೋಮ ಯಾರೇ ಚೌ ಅನ್ನಲೆ ವಾವ್ ಅನ್ಕೋತ ನಡ್ದಿ ಲಕ್ಷ್ಮಣ. ಅದಕ್ಕೊಂದು ಮಾತು ಹೇಳ್ಯಾರೆ, ದಿಕ್ ಯಕ್ಷಕ ಯಕ್ಷಕರ ಯಕ್ಷಿಣಿ ಕುಕ್ಷಿಯಲ್ಲಿ ಲೋಕದ ರಕ್ಷಿಣಿ ಲಕ್ಷ್ಮಿಯಾದಿ ನೀನೇ ಪೂರ್ಣಿ.
ಕುಕ್ಷಿಣಿ ಪಕ್ಷಿವಾನಗ. ಹೌದು.
ಪ್ರತಿಯೊಂದು ನುಡಿ ಪ್ರಾಸ ಹೆಂಗ ಬಂದಾವ ಯಕ್ಷಕ ಯಕ್ಷಿಣಿ ಕುಕ್ಷಿಣಿ
ಹಾ ಹಾ ಕುಕ್ಷಿಯಲ್ಲಿ
ಲೋಕದ ರಕ್ಷಿಣಿ.
ಕವಿ ಯಾರ್ದೈತೆ ಮೊದಲು?
ಭಾಳ ಬಿರಿ ಅದು ನೀನ ಸಾವಳಿಗೆ ಅವ್ರ ಬಹಳ ಬಿರಿ ಐತ್ರಿ ಅವ್ರ ಪದ ಜವಾಬ್ ಮಾಡ್ಬೇಕಾದ್ರೆ.
ಕವಿ ಮಾಡವ ಮೊದಲು ಅಂತವದಾನ. ಆ ಸಂಸ್ಕೃತ ಪಂಡಿತ ಹೆಸರೈತೆ ಅವಂಗ.
ಇವ ಅವಂಗ ಪಂಡಿತ ಅವಂಗ ಹೆಸರು ಐತ್ರಿ ಕಿವಂಗಿಲ್ಲ ಹಿಂಗ
ಎಲ್ ಎಲ್ಲ ಆದಿಶಕ್ತಿ ನಾಮಾವಳಿ ಹಾಕ್ಯಾರ ಅವ್ರ.
ಹಾಕ್ಯಾರೆ ನಡಿಲ್ರಿ.
ಹಾ ನಡೀರಿ.
ಸದಾ ಸೌ ಭಾಗ್ಯ ನೀಡಮ್ಮ ಜಾಣಿ ಗಿರಿವಾಣಿ ಗಿರಿಧರ ವರ ಕರುಣಿ. ಸದಾ ಸೌ
ಭಾಗ್ಯ ನೀಡವ ಜಾಣಿ ಗಿರಿವಾಣಿ ಗಿರಿಧರವರ ಕರುಣೆ.
ಯಕ್ಷಕ ಯಕ್ಷಕರ ಯಕ್ಷಿಣಿಯ ಕುಕ್ಷಿಣಿ ಕುಕ್ಷಿಯಲ್ಲಿ ಲೋಕದ ರಕ್ಷಿಣಿ ಪಕ್ಷಿ ವಾಹನಗ ಲಕ್ಷ್ಮಿಯಾದಿ ನೀನೇ ಪೂರ್ಣಿ ಗಿರಿವಾಣಿ ಗಿರಿಧರವರ ಕರುಣೀಯ ಸದಾ ಸೌ
ಭಾಗ್ಯ ನೀಡವ್ವ ಜಾಣೆ ಗಿರಿವಾಣಿ ಗಿರಿಧರವರ ಕರುಣೆ.
ಸದಾ ಸೌ ಭಾಗ್ಯ ನೀಡವ್ವ ಜಾಣಿಯ ಗಿರಿವಾಣಿ ಗಿರಿಧರವರ ಕರುಣೀಯ ಸದಾ ಸೌ.
ಭಾಗ್ಯ ನೀಡವ್ವ ಜಾಣೆ ಗಿರಿವಾಣಿ ಗಿರಿಧರವರ ಕರುಣೆ.
ಸೂರ ಸುರರಲ್ಲಿ ನಿಮ್ಮ ಸ್ಮರಣೀಯ ಸ್ವಯಂ ಬ್ರಹ್ಮಿಣಿ ಅಂಬೋಜಾಕ್ಷ ಸಂಬನ ಬಿಂಬಿನಿ ಕುಂಬಿನಿ ಏಳು ಶಾಂಭವಿ ನಿಮ್ಮ ಗರ್ಜನೆ ಗಿರಿವಾಣಿ ಗಿರಿಧರವರ ಕರುಣೀಯ ಸದಾ ಸೌ
ಭಾಗ್ಯ ನೀಡವ್ವ ಜಾಣೆ ಗಿರಿವಾಣಿ ಗಿರಿಧರವರ ಕರುಣೆ.
ಸದಾ ಸೌ ಭಾಗ್ಯ ನೀಡಮ್ಮ ಜಾಣಿ ಗಿರಿವಾಣಿ ಗಿರಿಧರವರ ಕರುಣೀಯ.
ಭಾಗ್ಯ ನೀಡವ್ವ ಜಾಣೆ ಗಿರಿವಾಣಿ ಗಿರಿಧರವರ ಕರುಣೆ.
ಪರಮೇಶ್ವರನ ಪಟ್ಟದ ರಾಣಿಯ ಪರಿಪೂರ್ಣಿ ಪರಮ ಪುರುಷದ ಕಣಿ ಹರಿಹರ ಬ್ರಹ್ಮರಲ್ಲಿ ನೀನೇ ಬ್ರಹ್ಮಿಣಿಯ ಗಿರಿವಾಣಿ ಗಿರಿಧರವರ ಕರುಣೀಯ ಸದಾ
ಭಾಗ್ಯ ನೀಡವ್ವ ಜಾಣೆ ಗಿರಿವಾಣಿ ಗಿರಿಧರವರ ಕರುಣೆ.
ಸದಾ ಸೌಭಾಗ್ಯ ನೀಡಮ್ಮ ಜಾಣಿಯ ಗಿರಿವಾಣಿ ಗಿರಿಧರವರ ಕರುಣೀಯ.
ಭಾಗ್ಯ ನೀಡವ್ವ ಜಾಣೆ ಗಿರಿವಾಣಿ ಗಿರಿಧರವರ ಕರುಣೆ.
ಪಡವಿಗಾದೆ ಷಡಗರದ ಮೃಡಾಣಿಯ ಮೃಡಾಣಿ ಬಡವ ಪಾಂಡವರ ಪಾರಾಯಣಿ ಕವಿ ಕಾಳಿದಾಸಗ ಕಂಠದಲ್ಲಿ ಹರ್ಷದ ಭರಣಿಯ ಗಿರಿವಾಣಿ ಗಿರಿಧರವರ ಕರುಣೀಯ ಸದಾ
ಭಾಗ್ಯ ನೀಡವ್ವ ಜಾಣೆ ಗಿರಿವಾಣಿ ಗಿರಿಧರ ವರ ಕರುಣೆ.
ಸದಾ ಸೋ ಭಾಗ್ಯ ನೀಡಮ್ಮ ಜಾಣಿ ಗಿರಿವಾಣಿ ಗಿರಿಧರವರ ಕರುಣೆ.
ಸದಾ ಭಾಗ್ಯ ನೀಡವ್ವ ಜಾಣೆ ಗಿರಿವಾಣಿ ಗಿರಿಧರ ವರ ಕರುಣೆ.
ದರಿಯೋಳು ಸಾವಳಗಿ ನಿಮ್ಮ ಠಿಕಾಣಿ ಮಠವಾಣಿ ನಿಟಿಲಾಕ್ಷಿ ಕರುಣಿಯ ಕವಿ ಕಂಸಗಿರನ ಕಂಠದಲ್ಲಿ ಅಮ್ರವಾಣಿ ಗಿರಿವಾಣಿ ಗಿರಿಧರವರ ಕರುಣಿ ಸದಾ ಸೋ
ಭಾಗ್ಯ ನೀಡವ್ವ ಜಾಣೆ.
ಗಿರಿವಾಣಿ ಗಿರಿಧರವರ ಕರುಣಿ ಸದಾ ಸೋ ಭಾಗ್ಯ ನೀಡಮ್ಮ ಜಾಣಿಯ ಗಿರಿವಾಣಿ ಗಿರಿಧರವರ ಕರುಣಿ. ಹಾ.